ಆತ್ಮೀಯರೇ, ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ. ಅವರನ್ನು ಹೇಗೆ ಸರಿ ದಾರಿಗೆ ತರೋದು? ಅವರು ದಾರಿ ತಪ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ವಯಸ್ಸಿಗೆ ಬಂದ ಮಕ್ಕಳು ಸರಿ ಯಾವುದು ತಪ್ಪು ಅಂತ ಅವ್ರಿಗೆ ಗೊತ್ತಿರಲ್ಲ. ನಾವು ಹೇಳೋದನ್ನು ಅವ್ರ ಕಿವಿ ಮೇಲೆ ಹಾಕ್ಕೊಳ್ಳಲ್ಲ. ಹೀಗಿರುವಾಗ ಅವರನ್ನು ಹೇಗೆ ಸರಿ ದಾರಿಗೆ ತರೋದು, ನಮ್ಮ ದಾರಿಗೆ ಅವರನ್ನು ಹೇಗೆ ಎಳ್ಕೊಳ್ಳೋದು, ನಮ್ಮ ಮಾತನ್ನು ಅವ್ರು ಕೇಳೋ ಹಾಗೆ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಚಿಂತೆಯಲ್ಲಿದ್ದೀರಾ? ಖಂಡಿತ ಇದಕ್ಕೊಂದು ಸುಲಭವಾದ ಟಿಪ್ಸ್ನ ನಾನು ಹೇಳ್ಕೊಡ್ತೀನಿ. ಅದನ್ನು ಫಾಲೋ ಮಾಡ್ತಾಯಿದ್ರೆ ಖಂಡಿತ ಅವ್ರು ನಿಮ್ಮ ದಾರಿಗೂ ಬರ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ. ಅಂಥ ಒಂದು ಸುಲಭವಾದ ಟಿಪ್ಸ್ ಯಾವುದು ಅಂತ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನಾನು ನಿಮಗೆ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡಬೇಕು ಅಂತ ಅನ್ನಿಸ್ತಿದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಅದೇನೆಂದರೆ, ನಮ್ಮ ಮಕ್ಕಳು ಸರಿದಾರಿಯಲ್ಲಿ ನಡಿಬೇಕು ಅನ್ನೋ ಆಸೆ ನಮಗಿದ್ರೆ ಮೊದಲು ಅವ್ರ ಮುಂದೆ ನಾವು ಹೇಗಿರಬೇಕು ಅನ್ನೋದನ್ನು ಯೋಚಿಸಿ ನಡ್ಕೊಳ್ಬೇಕು. ಯಾಕಂದರೆ ನಮ್ಮ ತಂದೆ ತಾಯಿಗೆ ನಾವು ನಮ್ಮ ಮಕ್ಕಳ ಮುಂದೆ ಗೌರವ ಕೊಡದೆ ಹೋದರೆ ಖಂಡಿತ ನಮ್ಮ ಮಕ್ಕಳು ಕೊಡಲ್ಲ. ಯಾಕೆಂದರೆ ನಾವು ಏನು ಹೇಳ್ತೀವೋ ಅದನ್ನು ಅವ್ರು ಫಾಲೋ ಮಾಡಲ್ಲ, ನಾವು ಹೇಗೆ ನಡ್ಕೊಳ್ತೀವೋ ಅದನ್ನು ಹೆಚ್ಚು ಫಾಲೋ ಮಾಡ್ತಾರೆ. ಹಾಗಾಗಿ ನಮ್ಮ ಮಕ್ಕಳ ಮುಂದೆ ನಮ್ಮ ತಂದೆ ತಾಯಿಗೆ ನಾವು ತುಂಬ ಗೌರವ ಕೊಡಬೇಕು, ಗುರು ಹಿರಿಯರನ್ನ ಗೌರವಿಸಬೇಕು. ಅದನ್ನು ನೋಡಿ ಅವರು ಕೂಡ ಫಾಲೋ ಮಾಡ್ತಾ ಹೋಗ್ತಾರೆ. ನಾವು ಸರಿದಾರಿಯಲ್ಲಿ ನಡೀತಾ ಪ್ರಯತ್ನ, ನಮ್ಮ ಕೈಲಾದಷ್ಟು ನಾವು ಒಳ್ಳೆಯವರಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಅದನ್ನು ನಮ್ಮ ಮಕ್ಕಳು ಫಾಲೋ ಮಾಡ್ತಾರೆ. ಒಂದು ಸಣ್ಣ ಉದಾಹರಣೆ ನಿಮಗೆ ಕೊಡ್ತೀನಿ ನೋಡಿ. ಮಕ್ಕಳನ್ನು ಮೊಬೈಲ್ ಮುಟ್ಬೇಡ ಮೊಬೈಲ್ ಮುಟ್ಬೇಡ ಅಂತ ಹೇಳೋ ನಾವು ಗಂಟೆಗಟ್ಟಲೆ ಮೊಬೈಲ್ನ ಹಿಡ್ಕೊಂಡು ಮೈ ಮರೆತು ಆ ಮಕ್ಕಳು ಏನೋ ಹೇಳ್ತಿದ್ದಾರೆ ಅದನ್ನು ಕೇಳಿಸ್ಕೊಳ್ಳೋಷ್ಟು ನಮಗೆ ತಾಳ್ಮೆ ಇಲ್ಲದೆ ಮೊಬೈಲಲ್ಲಿ ಮುಳುಗೋಗ್ಬಿಟ್ಟಿರ್ತೀವಿ. ಆಗ ಆ ಮಕ್ಕಳೇನು ಮಾಡ್ತಾರೆ, ಅವರು ಅದೇ ದಾರಿಯಲ್ಲಿ ನಡೀತಾರೆ. ಅಂಥ ಎಷ್ಟೋ ಉದಾಹರಣೆಗಳಿವೆ. ನಾವೇ ತಪ್ಪು ಮಾಡ್ತಾ ನಮ್ಮ ಮಕ್ಕಳು ಸರಿದಾರಿಯಲ್ಲಿ ನಡಿಬೇಕು ಅಂತ ಅಂದ್ಕೊಳ್ಳೋದು ಮೂರ್ಖತನ. ಹಾಗಾಗಿ ಆದಷ್ಟು ನಾವು ಅವ್ರ ಮುಂದೆ ತಪ್ಪು ಮಾಡದೇ ಇರೋ ಹಾಗೆ ನಡ್ಕೊಳ್ಬೇಕು. ತಪ್ಪು ಮಾಡದೇ ಇದ್ದರೆ ಒಳ್ಳೆಯದು. ಆದಷ್ಟು ತಪ್ಪುಗಳನ್ನ ಅವಾಯ್ಡ್ ಮಾಡೋಣ. ನಾವು ಆದಷ್ಟು ನಮ್ಮ ಮಕ್ಕಳಿಗೋಸ್ಕರ ಕೆಲವೊಂದನ್ನು ತ್ಯಾಗ ಮಾಡಲೇಬೇಕಾಗತ್ತೆ, ಮಾಡಬೇಕು. ಮಾಡಲಿಲ್ಲ ಅಂದರೆ ಅವರು ನಮ್ಮ ದಾರೀಲಿ ನಮಗೆ ಸಿಗದ ಹಾಗೆ ಏ ದಾರಿ ತಪ್ಪಿಬಿಡ್ತಾರೆ. ಒಂದು ವೇಳೆ ಈಗಾಗಲೇ ದಾರಿ ತಪ್ಪಿಬಿಟ್ಟಿದ್ದಾರಾ, ಅವರಿಗೆ ನಿಮ್ಮ ದಾರಿಗೆ ಅವರನ್ನು ಹೇಗೆ ಎಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಇದೆ, ಒಂದು ಒಳ್ಳೆ ಸೊಲ್ಯೂಷನ್ ಇದೆ, ಒಂದು ಒಳ್ಳೆ ಟಿಪ್ಸು, ತುಂಬ ಸುಲಭವಾದ ಟಿಪ್ಸು. ಇದನ್ನು ಫಾಲೋ ಮಾಡ್ತಾಯಿರಿ. ಖಂಡಿತ ಒಂದಲ್ಲ ಒಂದಿನ ನೀವೇ ನನ್ನನ್ನು ನೆನಪು ಮಾಡ್ಕೊಳ್ತೀರಾ. ಆ ಮೇಡಮ್ ಹೇಳಿದ್ದನ್ನು ನಾನು ಫಾಲೋ ಮಾಡಿದೆ, ಇವತ್ತು ನನ್ನ ಮಗ ನನ್ನ ಮಾತು ಕೇಳ್ತಿದ್ದಾನೆ, ನನ್ನ ಮಗಳು ನನ್ನ ಮಾತು ಕೇಳ್ತಿದ್ದಾಳೆ, ನಮ್ಮ ಜೊತೆಯಾಗಿದ್ದಾರೆ ಅಂತ ನಿಮ್ಗೆ ಅನಿಸೇ ಅನಿಸುತ್ತೆ. ಆಗ ನನ್ನ ವಿಡಿಯೋಗೆ ಒಂದು ಕಮೆಂಟ್ ಹಾಕೋದು ಮರಿಬೇಡಿ. ನಿಮ್ಮಿಂದ ನಾನು ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ, ಒಂದು ಲೈಕ್, ಒಂದು ಕಮೆಂಟ್. ಹಾಗೆ ಅಂಥವ್ರು ಯಾರಾದರೂ ಇದ್ದರೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ನಿಮಗೆ ಒಂದು ಒಳ್ಳೆ ಉಪಾಯ ಹೇಳ್ತೀನಿ. ಏನಿಲ್ಲ, ಈ ಯೂನಿವರ್ಸ್ ಏನಿದೆಯಲ್ಲ, ಯೂನಿವರ್ಸ್ ನಮ್ಮ ತಂದೆ ತಾಯಿ ಇದ್ದ ಹಾಗೆ. ನಮಗೇನು ಬೇಕೋ ಅದನ್ನು ನಾವು ಹಠ ಮಾಡಿ ಆದರೂ ನಮ್ಮ ಅಪ್ಪ ಅಮ್ಮನ ಹತ್ರ ಕೇಳಿ ಪಡ್ಕೊಳ್ತಾ ಇದ್ವಿ ಅಲ್ವಾ? ಹಾಗೆ ಯೂನಿವರ್ಸ್ ಕೂಡ ನಮ್ಮ ತಾಯಿ, ನಮ್ಮ ಹೆತ್ತ ತಾಯಿ ಇದ್ದ ಹಾಗೆ. ಆ ತಾಯಿನ ನಾವು ಪ್ರೇಯರ್ ಮಾಡಿ ಏನು ಕೇಳಿದ್ರೂ ಕೊಡ್ತಾಳೆ. ಆದರೆ ನಾವು ಮಾತ್ರ ನಿಯತ್ತಾಗಿ, ಪ್ರಾಮಾಣಿಕರಾಗಿ, ಒಳ್ಳೆತನವಾಗಿರಬೇಕು. ನಾವು ಒಳ್ಳೆಯದನ್ನೇ ಬಯಸಬೇಕು, ಬೇರೆಯವ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸಬೇಕು, ನಾವು ಒಳ್ಳೆಯದನ್ನೇ ಕೇಳಬೇಕು. ನಮ್ಮ ಶತ್ರುಗಳಿಗೂ ಕೂಡ ನಾವು ಕೆಟ್ಟದನ್ನು ಬಯಸಬಾರ್ದು. ಇಷ್ಟಿದ್ದರೆ ಯೂನಿವರ್ಸ್ ನಮ್ಗೆ ಏನು ಬೇಕಾದರೂ ಕೊಡುತ್ತೆ. ಸರಿ, ಅದು ಹೇಗೆ ಪಡ್ಕೊಳ್ಳೋದು ಅಂತ ಯೋಚಿಸ್ತಿದ್ದೀರಾ? ಬನ್ನಿ ಹೇಳ್ತೀನಿ. ಯೂನಿವರ್ಸ್ ಅಂತ ಏನು ಹೇಳಿದ್ನಲ್ಲ, ಅದು ನಮ್ಮ ತಾಯಿ. ಮಗು ಹತ್ರ ಹಾಲು ಸಿಗೋದು ಅಂತಾರಲ್ಲ, ಹಾಗೆ ನಮಗೇನು ಬೇಕೋ ಅದನ್ನು ಪಡ್ಕೊಳ್ಳೋಕ್ಕೆ ಯೂನಿವರ್ಸ್ಗೆ ನಾವು ಹೀಗೆ ಪ್ರೇಯರ್ ಮಾಡಬೇಕು. ಹೇಗೆ ಅಂದರೆ, ತ್ರೀ ಸಿಕ್ಸ್ ನೈನ್ ಮೆಥಡ್ ಅಂತ ಒಂದಿದೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ. ಮ್ಯಾನಿಫೆಸ್ಟೇಷನ್ ಬಗ್ಗೆ ಈಗಾಗಲೇ ನಾನು ಅದೆಷ್ಟೋ ವಿಡಿಯೋ ಮಾಡಿದ್ದೀನಿ. ಇವತ್ತು ನಾನೊಂದು ಹೊಸ ವಿಚಾರ ಹೇಳ್ತಾ ಇದ್ದೀನಿ. ಇದು ನಿಮ್ಗೆ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೇನೂ ಇರಬಹುದು. ಗೊತ್ತಿಲ್ಲದೇ ಇದ್ದರೆ ತಿಳ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ ತ್ರೀ ಸಿಕ್ಸ್ ನೈನ್ ಮೆಥಡ್ ಅಂತ ಒಂದಿದೆ. ತ್ರೀ ಸಿಕ್ಸ್ ನೈನ್ ಅಂದರೆ ಏನು? ಬೆಳಗ್ಗೆ ಮೂರು ಸಾರಿ, ಮಧ್ಯಾಹ್ನ ಆರು ಸಾರಿ, ರಾತ್ರಿ ಒಂಬತ್ತು ಸಾರಿ. ಯೂನಿವರ್ಸ್ಗೆ ಬೆಳಗ್ಗಿನ ಜಾವ ಬೇಗ ಎದ್ದು, ನೀವು ಮಲ್ಕೊಂಡು ಮಾಡಿದ್ರೂ ನಡೆಯುತ್ತೆ, ಎದ್ದು ಕೂತ್ಕೊಳ್ಳೇಬೇಕು ಅಂತಿಲ್ಲ. ನೂರ ಎಂಟು ಸಾರಿ ನಿಮ್ಮ ಮಗ ಅಥವಾ ಮಗಳು ಹೆಸರು ಹೇಳ್ತಾ, I am very sorry my son ಅಥವಾ I am very sorry my daughter, ಅವ್ರ ಹೆಸರು ಹೇಳಿ, I am very sorry, please forgive me, thank you, I love you, ಈ ಇದನ್ನು ಹೇಳ್ತಾ ನನ್ನ ಮಗನ ಅಥವಾ ನನ್ನ ಮಗಳನ್ನು ನನ್ನ ಮಾತು ಕೇಳೋ ಹಾಗೆ ಮಾಡಿದ್ದಕ್ಕೆ ವಿಶ್ವಕ್ಕೆ ಕೋಟಿ ಕೋಟಿ ಕೃತಜ್ಞತೆಗಳು. ನನ್ನ ಮಗ ನನ್ನ ಮಾತು ಕೇಳೋ ಹಾಗೆ ಮಾಡಿದ್ದಕ್ಕೆ ವಿಶ್ವಕ್ಕೆ ಕೋಟಿ ಕೋಟಿ ಕೃತಜ್ಞತೆಗಳು. ಅಥವಾ ನಿಮ್ಮ ಮಗ ದೊಡ್ಡ ದೊಡ್ಡ ತಪ್ಪುಗಳನ್ನೇ ಮಾಡ್ತಿದ್ದಾನೆ ಅಂತ ನಿಮಗನ್ಸಿದ್ರೆ, ನನ್ನ ಮಗ ಯಾವ ತಪ್ಪು ಮಾಡದೆ ನನ್ನ ಮಗ ನನ್ನ ಮಾತು ಕೇಳ್ತಾ ಒಳ್ಳೆ ದಾರಿಯಲ್ಲಿ ನಡೆಯೋ ಹಾಗೆ ಮಾಡಿದ್ದಕ್ಕೆ ಯೂನಿವರ್ಸ್ಗೆ ಕೋಟಿ ಕೋಟಿ ಕೃತಜ್ಞತೆಗಳು. ನೋಡಿ, ಯೂನಿವರ್ಸ್ನ ನಮ್ಗೆ ಅದು ಬೇಕು ಇದು ಬೇಕು ಅಂತ ಕೇಳೋಕ್ಕೆ ಮುಂಚೆ ಆಲ್ರೆಡಿ ನಾವು ನಾವು ಕೇಳಿದ್ದನ್ನು ಕೊಟ್ಟಿದ್ದಾರೆ ಅಂತ ಫೀಲ್ ಮಾಡ್ತಾ ಯೂನಿವರ್ಸ್ಗೆ thanks ಹೇಳ್ತಾ ಬನ್ನಿ. ನಿಮ್ಗೇನು ಬೇಕು ಮಕ್ಕಳ ವಿಚಾರದಲ್ಲಿ ಅಷ್ಟೇ ಅಲ್ಲ, ಎಲ್ಲ ವಿಚಾರದಲ್ಲೂ ನಿಮಗೇನಾದರೂ ಬೇಕಾಗಿದ್ದರೆ ಅಂಥದ್ದನ್ನು ಪಡ್ಕೊಳ್ಬೇಕು ಅಂತ ನಿಮ್ಗನ್ಸಿದ್ರೆ ಯೂನಿವರ್ಸ್ಗೆ ಚಿಕ್ಕದು ಯಾವುದು ದೊಡ್ಡದು ಯಾವುದು ಯಾವುದ್ರ ವ್ಯತ್ಯಾಸ ಇಲ್ಲ.
ಹಾಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೂ ಕೂಡ ಯಾವುದರ ವ್ಯತ್ಯಾಸ ಇಲ್ಲ. ನೀವು ದೊಡ್ಡದನ್ನೇ ಕೇಳಿ, ಆದಷ್ಟು ಚಿಕ್ಕ ಚಿಕ್ಕ ಆಸೆಗಳನ್ನ ಕೇಳೋದಕ್ಕಿಂತ ದೊಡ್ಡ ದೊಡ್ಡ ಆಸೆಗಳನ್ನ ಕೇಳೋ ಪ್ರಯತ್ನ ಪಡಿ. ಖಂಡಿತ ಚಿಕ್ಕದು ದೊಡ್ಡದು ಅದಕ್ಕೇನು ಬೆಲೆ ತೆತ್ತಬೇಕಾಗಿಲ್ಲ, ಎಲ್ಲದಕ್ಕೂ ಪ್ರೇಯರ್ ಮಾಡಬೇಕು. ಹಾಗೆ ನಾವು ನಿಯತ್ತಾಗಿ ಇರಬೇಕು, ಅಷ್ಟೇ ಬೇಕಾಗಿರೋದು ಯೂನಿವರ್ಸ್ಗೆ. ನಾವು ಯಾರಿಗೂ ದ್ರೋಹ ಮಾಡಬಾರ್ದು, ಯಾರಿಗೂ ಮೋಸ ಮಾಡಬಾರ್ದು, ಯಾರಿಗೂ ಅನ್ಯಾಯ ಮಾಡಬಾರ್ದು. ಯಾವ ಶತ್ರುನೇ ಆಗಿದ್ದರೂ ಅವ್ರಿಗೆ ನಾವು ಕೆಟ್ಟದನ್ನು ಬಯಸಬಾರ್ದು. ಇಷ್ಟು ಮಾತ್ರ ಫಾಲೋ ಮಾಡ್ತಾ ಯೂನಿವರ್ಸ್ಗೆ ನಮಗೆ ಏನು ಬೇಕೋ ಅದೇ ಅದನ್ನು ಕೊಟ್ಟಾಗಿದೆ ಅಂತ ಫೀಲ್ ಮಾಡ್ತಾ thanks ಹೇಳ್ತಾ ಬರಬೇಕು. I am very sorry, please forgive me, I love you, thank you universe. ನನ್ನ ಮಗ ನನ್ನ ಮಾತು ಕೇಳೋ ಹಾಗೆ ಮಾಡಿದ್ದಕ್ಕೆ ಈ ವಿಶ್ವಕ್ಕೆ ನನ್ನ ಕೋಟಿ ಕೋಟಿ ಕೃತಜ್ಞತೆಗಳು. ಅಥವಾ ನನ್ನ ಮಗ ಇಂಥ ಕೆಲಸ, ಅಥವಾ ನನ್ನ ಮಗ ಹಣವಂತ, ಶ್ರೀಮಂತ, ಗುಣವಂತ, ಒಳ್ಳೆ ನಡತೆಯುಳ್ಳವನು, ಒಳ್ಳೆ ವಿದ್ಯಾವಂತ, ಸುಗುಣವಂತ, ಎಲ್ಲವೂ ಅವನಾಗಿದ್ದಾನೆ. ಇದಕ್ಕೆ ಕಾರಣ ಆದ ಯೂನಿವರ್ಸ್ಗೆ ನನ್ನ ಕೋಟಿ ಕೋಟಿ ಕೃತಜ್ಞತೆಗಳು, ಕೋಟಿ ಕೋಟಿ ಧನ್ಯವಾದಗಳು, ಕೃತಜ್ಞತೆಗಳು ಅಂತ ದಿನನಿತ್ಯ ಬೆಳಿಗ್ಗೆ ಮೂರು ಸಾರಿ, ಮಧ್ಯಾಹ್ನ ಆರು ಸಾರಿ, ರಾತ್ರಿ ಒಂಬತ್ತು ಸಾರಿ ಬಾಯಲ್ಲಾದರೂ ಹೇಳಿ, ಇಲ್ಲ ಒಂದು ಪೇಪರ್ ಪೆನ್ ತೊಗೊಂಡು ಬರೀರಿ. ಅದು ನಿಜವಾಗ್ಲೂ ಬೇಗ ಕೆಲಸ ಮಾಡುತ್ತೆ. ಬರೆಯುವಾಗ ಅದನ್ನು ಫೀಲ್ ಮಾಡಬೇಕು ನೀವು. ನಿಮ್ಗೆ ಏನು ಬೇಕು, ಏನಾಗಬೇಕು ಅಂತಿರುತ್ತಲ್ಲ, ನಿಮ್ಮ ಮಕ್ಕಳು ಏನಾಗಬೇಕು ಅಂತಿರುತ್ತಲ್ಲ, ಅದನ್ನು ಫೀಲ್ ಮಾಡ್ತಾ ಬರೀತಾ ಹೋಗಿ. ಬೆಳಗ್ಗೆ ಮೂರು ಸಾರಿ, ಮಧ್ಯಾಹ್ನ ಆರು ಸಾರಿ, ರಾತ್ರಿ ಒಂಬತ್ತು ಸಾರಿ ಬರೆದು, ನೀವು ಬೆಳಗ್ಗೆ ಎದ್ದಾಗ ಮೂರು ಸಾರಿ ಬರೀತೀರ, ಮಧ್ಯಾಹ್ನ ಊಟ ಆದಮೇಲೆ ಮೂರು ಸ ಆರು ಸಾರಿ ಬರೀತೀರ, ರಾತ್ರಿ ಇನ್ನೇನು ಮಲಗಬೇಕು ಅನ್ನೋವಾಗ ಒಂಬತ್ತು ಸಾರಿ ಬರೀರಿ. ಆದರೆ ಪ್ರತಿನಿತ್ಯ ಒಂದೇ ಟೈಮ್ ಫಾಲೋ ಮಾಡಿ. ಬೆಳಗ್ಗೆ ಇವತ್ತು ಎಷ್ಟೊತ್ತಿಗೆ ಬರೆದಿದ್ದೀರೋ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಬರೀರಿ. ನಾಳೆ ಮಧ್ಯಾಹ್ನ ಎಷ್ಟೊತ್ತಿಗೆ ಬರೀಬೇಕು ಅಂದರೆ ಇವತ್ತು ಮಧ್ಯಾಹ್ನ ಏನು ಬರೆದಿದ್ದೀರಾ ಅದೇ ಟೈಮ್ಗೆ ನಾಳೆ ಮಧ್ಯಾಹ್ನನೂ ಬರೀರಿ. ಇವತ್ತು ರಾತ್ರಿ ಮಲಗುವಾಗ ಎಷ್ಟು ಗಂಟೆಗೆ ಬರೆದು ಮಲಗಿದ್ರಿ ಅಷ್ಟೇ ಹೊತ್ತಿಗೆ ನಾಳೆ ರಾತ್ರಿನೂ ಬರೆಯೋ ಪ್ರಯತ್ನ ಪಡಿ. ಅಥವಾ ಇವತ್ತಾಗಿಲ್ಲ ಅಂತ ಇಟ್ಕೊಳ್ಳಿ, ಇವತ್ತೆಲ್ಲೋ ಹೊರಗೆ ಹೋಗಿದ್ದೀರಾ ಅಥವಾ ಅಲ್ಲೆಲ್ಲೋ ಬರೆಯೋಕ್ಕಾಗಲಿಲ್ಲ, ನಮಗೆಲ್ಲೋ ಹೊರಗಡೆ ಇದ್ವಿ, ಎಲ್ಲೋ ದೇವಸ್ಥಾನದಲ್ಲಿದ್ವಿ, ಮತ್ತೆಲ್ಲೋ ಮಗ್ದೆ ಎಲ್ಲೋ ಇದ್ವಿ, ನಾವು ಬ್ಯುಸಿ ಇದ್ವಿ ಆ ಟೈಮಲ್ಲಿ ಅನ್ನೋದಾದರೆ ಮನಸ್ಸಲ್ಲಿ ಹೇಳ್ಕೊಳ್ತಾ ಹೋಗಿ. ನೀವೇನಾದರೂ ಕೆಲಸ ಮಾಡ್ತೀರಿ, ಮನಸ್ಸಲ್ಲಿ ಹೇಳ್ಕೊಳ್ಳಿ. ಒಂಬತ್ತು ಸಾರಿ, ಮೂರು ಸಾರಿ, ಬೆಳಗ್ಗೆ ಮೂರು ಸಾರಿ, ಮಧ್ಯಾಹ್ನ ಆರು ಸಾರಿ, ರಾತ್ರಿ ಒಂಬತ್ತು ಸಾರಿ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಫ್ರೀ ಇದ್ದರೆ ಬರಿತಾ ಹೋಗಿ. ಖಂಡಿತ ಅವ್ರು ಎಷ್ಟೇ ಕೆಟ್ಟ ದಾರೀಲಿ ಹೋಗ್ತಾಯಿದ್ರು ವಾಪಸ್ ನಿಮ್ಮ ಬಳಿಗೆ ಬಂದೇ ಬರ್ತಾರೆ. ಅದು ಮಗ ಆಗಿರಲಿ ಮಗಳಾಗಿರಲಿ ನಿಮ್ಮ ಮಾತನ್ನು ಕೇಳ್ತಾರೆ ಅಂತ ಹೇಳ್ತಾ, ಎಲ್ಲ ತಂದೆ ತಾಯಿ ಆಸೆ ಒಂದೇ ಆಗಿರುತ್ತೆ. ನಾವೆಷ್ಟು ಸಂಪಾದಿಸಿದ್ರೆ ಏನು, ನಾವೆಷ್ಟು ಗಳಿಸಿದ್ರೆ ಏನು, ನಾವೆಷ್ಟು ದೊಡ್ಡ ಸಾಧನೆ ಮಾಡಿದ್ರೇನು, ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳದೆ ಹೋದ್ಮೇಲೆ ನಮ್ಮ ಮಕ್ಕಳು ನಮ್ಮ ದಾರಿಲಿಲ್ಲ ಅಂದಮೇಲೆ ನಾವು ಏನು ಮಾಡಿದ್ರು ಏನು ಸಾರ್ಥಕ ಅಂತ ಫೀಲ್ ಮಾಡ್ತಾ ಇರೋ ಎಲ್ಲ ತಂದೆ ತಾಯಿಗೂ ಮಕ್ಕಳು ನಿಮ್ಮ ದಾರಿಯಲ್ಲಿ ನಡೆಯುವಂತಾಗಲಿ ಅಂತ ಕೇಳ್ಕೊಳ್ತಾ ಯೂನಿವರ್ಸ್ಗೆ ನಾನು ಕೂಡ ಪ್ರೇಯರ್ ಮಾಡ್ತಾಯಿದ್ದೀನಿ. ಎಲ್ಲ ಮಕ್ಕಳು ಸರಿದಾರಿಯಲ್ಲಿ ನಡೀತಾ ನಮ್ಮ ದೇಶವನ್ನು ಸುಭಿಕ್ಷವಾದ ರಾಮ ರಾಜ್ಯವನ್ನಾಗಿಸಲಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.